ಹಾಯ್, ಹಲೋ, ನಮಸ್ಕಾರ, kanasu vlogsಗೆ ಸ್ವಾಗತ. ಫ್ರೆಂಡ್ಸ್, ಇವಾಗಷ್ಟೇ ಎದ್ದೆ, 7:45 ಆಗಿದೆ. ಸರಿ ಅಂತೇಳಿ ಸ್ವಲ್ಪ ಮೇಲ್ಗಡೆ ಎಲ್ಲ ಗಿಡಗಳು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಯಾಕೆ ಅಂದರೆ ನಿನ್ನೆ ಫುಲ್ ಮಳೆ ಜೋರಿದೆ. ಸೊ ಹಾಗಾಗಿ ನೋಡಿ, ನಿನ್ನೆ ಅಷ್ಟೇ ಎಲ್ಲ ಕ್ಲೀನ್ ಮಾಡಿದ್ದೀವಿ, ಮತ್ತು ಪಾಟಿಂದ ಫುಲ್ಲು ನೀರು ಮಣ್ಣು ಎಲ್ಲ ಬಂದಿದೆ. ಸೊ ಓಕೆ, ಏನೂ ಮಾಡೋಕ್ಕಾಗಲ್ಲ. ಸೊ ಮೇಲ್ಗಡೆ ಏನಾಗಿದೆ ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಂತೂ ತುಂಬ ಚೆನ್ನಾಗಿ ಒಂದು ಹೂವು ಅರಳಿದೆ, ಬೆಂಡೆ ಆಗಿಬಿಟ್ಟಿದೆ ಪಾಪ ಆ ಮಳೆಗೆ. ಕಿತ್ಕೊಂಡು ಹೋಗ್ಬೇಕು ಇವತ್ತು. ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಬೇರೆ ಬೇರೆ ಕೆಲಸ ಇದೆ. ಹುಡುಗರದು ಸ್ಕೂಲ್ ಫೀಸೆಲ್ಲ ಪೇ ಮಾಡೋಕ್ಕೆ ಹೋಗಬೇಕು. ನೋಡಿ, ಇದು ಈ ರೀತಿ ಪೇ ಮಾಡೋಕ್ಕೆ ಹೋಗಬೇಕು. ಆ್ಯಂಡ್ ನೋಡೋಣ, ಇವತ್ತೆಲ್ಲ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿದೆ, ಅದೇನೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಾನು ತೋರಿಸಿ ಹೇಳ್ತೀನಿ. ನೋಡಿ, ಪಾಟಲ್ಲೆಲ್ಲ ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟೈತೆ, ಅಷ್ಟು ಮಳೆ ಹೋದಿದೆ ಫ್ರೆಂಡ್ಸ್. ಯಪ್ಪ, ಎಲ್ಲ ಪಾಟ್ಗಳಲ್ಲೂ ಹಾಗೆ ಆಗಿದೆ, ಯಾವುದ್ರಲ್ಲೂ ಹೂ ಬಿಟ್ಟಿಲ್ಲ. ಇಲ್ಲ ನೋಡಿ, ಫುಲ್ ನೀರು. ಪುದೀನ ಅಂತೂ ಮಿಕ್ಸ್ ಸೊಪ್ಪಾಗೋಗ್ಬಿಟ್ಟೈತೆ ನೋಡಿ. ಓ, ಇದಂತೂ ಇನ್ನೂ ಸೂಪರು. ಓಕೆ, ಈ ಸೊಪ್ಪನ್ನು ನಾನು ಕಿತ್ತಾಕ್ಲಿಲ್ಲ, ಅಂದರೆ ಕಟ್ ಮಾಡಾಕಿಲ್ಲ, ಇದೆಲ್ಲ ಬಲ್ತೆ ಹೋಗ್ಬಿಟ್ಟಿದೆ ಅನ್ಕೋತೀನಿ. ಓ ಇಲ್ಲ ಫ್ರೆಂಡ್ಸ್, ಇದೆ. ಓಕೆ, ಇದನ್ನು ಕಟ್ ಮಾಡಿ ಒಂದಿನ ಸಾಂಬಾರು ಮಾಡಬೇಕು. ಓಕೆ, ಬೆಳಗ್ಗೆ ಬೆಳಗ್ಗೆ ವ್ಯೂ ಈ ಥರ ಇದೆ. ವೆದರು 7:45 ಆಗಿದೆ. ಓಕೆ, ಇವತ್ತೊಂದು ದಿನನ ಇಲ್ಲಿಂದ ಶುರು ಮಾಡ್ತೀನಿ. ಬನ್ನಿ, ಇವಾಗ ಕೆಳಗಡೆ ಹೋಗ್ಬಿಟ್ಟು ಕಾಫಿ ಮಾಡಿ ಕುಡ್ದು ನೆಕ್ಸ್ಟ್ ಅದೇನಂತ ನೋಡೋಣ. ಆ್ಯಕ್ಚುಲಿ ನಾನು ಇನ್ನೂ ಬೇಗ ಎದ್ದಿದ್ದೆ, ಲೋಕಿ ಅವ್ರನ್ನ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿ ಬಂದೆ. ಯಾಕಂದರೆ ಮಳೆ ಬೇರೆ ಬರ್ತಾಯಿತ್ತು, ಅವರು ಕಾರ್ ತೊಗೊಂಡೋಗಲ್ಲ, ಸುಮ್ಮನೆ ಹಿಂಸೆ ಆಗುತ್ತೆ ಓಡಿಸೋದಕ್ಕೆ ಅಂತ ಹೇಳಿ ಬಸ್ಸಲ್ಲಿ ಹೋದರು. ಎಲ್ಲಿಗೆ ಅಂದರೆ ಗೃಹ ಪ್ರವೇಶಕ್ಕೆ ಅಂತ ಹೇಳಿ ಊರಿಗೆ ಹೋಗಿದ್ದಾರೆ. ಸೊ ಈವ್ನಿಂಗ್ ಒಳಗಡೆ ಬಂದುಬಿಡ್ತಾರೆ. ಸೊ ಕನಕಪುರ ತನಕ ಬಸ್ಸಲ್ಲಿ ಹೋಗಿ ಅಲ್ಲಿಂದ ನನ್ನ ತಂಗಿಯವ್ರ ಹಸ್ಬೆಂಡ್ದು ಬುಲೆಟ್ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಅವ್ರಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಹೇಳಿ ಬೆಳಿಗ್ಗೆನೇ ಬಸ್ ಸ್ಟಾಪಿಗೆ ಹೋಗಿದ್ದೆ, ಬಿಟ್ಬಿಟ್ಟು ಬಂದೆ. ಬಂದು ಮತ್ತೆ ಮಲಗಿದ್ದು ಎದ್ದಿರೋದು.
5 ಓ ಕ್ಲಾಕಿಗೇನೋ ಬಿಟ್ಬಿಟ್ಟು ಬಂದಿದ್ದೆ ನಾನು, 5:30ಗೇನೋ ಬಿಟ್ಟು ಬಂದು ಮತ್ತೆ ಮಲ್ಕೊಂಡಿದ್ದೆ. ಈಗ ಎದ್ದಿದ್ದೀನಿ. ಸೊ ಇವಾಗ ಟಿಫನ್ನು, ಕಾಫಿ, ಟೀ ಈ ಥರ. ಮತ್ತು ನನ್ನ ಮಕ್ಕಳು ಏನು ಮಾಡ್ತಿದ್ದಾರೆ ನೋಡ್ಕೊಂಬರೋಣ. ದೊಡ್ಡವನಂತೂ ಎದ್ಬಿಟ್ಟಿದ್ದಾನೆ, ಚಿಕ್ಕವನು ನೋಡಬೇಕು ಏನು ಮಾಡ್ತಿದ್ದಾನೆ ಅಂತ. ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಬನ್ನಿ. ಯಾಕೋ ಚಳಿ ಚಳಿಗೆ ಗಂಟ್ಲೆಲ್ಲ ಗರಗರ ಅಂತಿದೆ. ಇನ್ನೂ ಸ್ವಲ್ಪ ಬೇರೆ ಬೇರೆ ಕೆಲಸಗಳೆಲ್ಲ ಇದೆ ಫ್ರೆಂಡ್ಸ್. ಇಷ್ಟು ದಿನ ಸ್ಕೂಲ್ ಇಲ್ಲ ಅಂತ ಅಂದ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿಬಿಟ್ವಿ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮಜಾ. ಯಾಕಂದರೆ ಸ್ಕೂಲ್ ಬ್ಯಾಗ್ದು ಜಿಪ್ಪು ಎಲ್ಲ ಹಾಳಾಗಿದೆ, ಅದನ್ನೆಲ್ಲ ಹಾಕ್ಸ್ಕೊಂಬರ್ಬೇಕು ಹೋಗಿ. ಫೀಸ್ ಕಟ್ಟಬೇಕು ಸ್ಕೂಲ್ದು. Then next blouse ಇವತ್ತು ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನು ಸಹ ಬ್ಲೌಸ್ ಕಟ್ಟಿಂಗಿಗೆ ಹೋಗಿ ಬರಬೇಕು ನಮ್ಮ ಅತ್ತಿಗೆ ಹತ್ರ. ನೋಡೋಣ ಈ ಒಂದು ದಿನ ಯಾವ ರೀತಿ ಹೋಗುತ್ತೆ. ಇದರಲ್ಲಿ ಏನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿರೋ ಅಂಥ ನಿಮಗೆ ಕಂಟೆಂಟ್ ಏನಾದರೂ ಸಿಕ್ತು ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ಹಾಗಾದರೆ ಇವಾಗ ಹೂ ಕಿತ್ಕೊಂಡು ಹೋಗ್ಲಾ ಇಲ್ಲ ಸ್ನಾನ ಮಾಡಿ ಬಂದು ಕಿತ್ಕೊಂಡ್ಲಾ ಅಂತ ನೋಡ್ತಿದ್ದೀನಿ. ಸ್ನಾನ ಮಾಡಿನೇ ಬಂದು ಕಿತ್ಕೊಳ್ಳೋಣ. ಇವಾಗ ಮಕ್ಳು ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ನಮ್ಮ ಮೋಟು ಇನ್ನೂ ಮಲಗಿದ್ದಾನೆ, ಗೌತಮ್ ಎದ್ದಿದ್ದಾನೆ ಫ್ರೆಂಡ್ಸ್. ನೋಡಿ, ಅವನೆದ್ದು ಅವನ ಬೆಡ್ಡೆಲ್ಲ ರೆಡಿ ಮಾಡಿ ಕೆಳಗಡೆನೂ ಹೋಗಿದ್ದಾನೆ. ಗೋಕುಲ್ ಒಂದು ಸೆಕೆಂಡ್ ತೋರಿಸ್ತೀನಿ. ಅವನಂತೂ ಫುಲ್ ನಿದ್ದೆ ಮಾಡ್ತಿದ್ದಾನೆ ಚೆನ್ನಾಗೆ. Hi, good morning. ಮಲ್ಕೊಳ್ಳಿ ಮಲ್ಕೊಳ್ಳಿ. ಗುಡ್ ಮಾರ್ನಿಂಗ್. ಮಲ್ಕೊ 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 ಮಲ್ಕೊಮ್ಮ. ಏನು ಸರ್ ಬೆಳಗ್ಗೆನೇ ಎದ್ದು ಕ್ರಿಕೆಟ್ ನೋಡಿ ನೋಡಿ ಫ್ರೆಂಡ್ಸ್, ಬೆಳಿಗ್ಗೆನೇ ಎದ್ದು ಕ್ರಿಕೆಟ್ ನೋಡ್ತಿದ್ದಾರೆ ಸಾಹೇಬ್ರು. ನೆನ್ನೆ ಎಲ್ಲ ನೋಡಿಲ್ಲ ಅಂತ ಇವಾಗ ಕ್ರಿಕೆಟ್ ನೋಡ್ಕೊಂಡು ಕೂತಿರೋದು. ಹಾಂ, ಬೇರೆ ಕೆಲಸ ಇಲ್ಲಪ್ಪ. ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಲೋಕಿಯವರು ಬೆಳಿಗ್ಗೆನೇ ಹೋದ್ರಲ್ವ, ಆ ಟೈಮಲ್ಲೇ ಎದ್ದು ಅವರಿಗೆ ಕಾಫಿ ಮಾಡಿಕೊಟ್ಟಿದ್ದೆ. ಸೊ ಅವರು ಕುಡಿದ್ಬಿಟ್ಟು ಹೋದರು. ನಾನು ಹಾಟ್ ವಾಟರ್ಗೆ ನಾನು ಏನು ಬೀಟ್ರೋಟ್ ಮತ್ತು ಕ್ಯಾರೆಟ್ದು ಕ್ಯೂಬ್ಸ್ ಬರುತ್ತಲ್ವ, ಮಾಡ್ಕೊಂಡಿದ್ದೀನಲ್ವ ಮನೇಲೇ, ಅದನ್ನು ಹಾಕ್ಕೊಂಡು ನಾನು ಕುಡಿದ್ಬಿಟ್ಟು ಅವರನ್ನು ಡ್ರಾಪ್ ಮಾಡಿ ಬಂದು ಮತ್ತೆ ಮಲಗಿದ್ದು, ಇವಾಗ ಎದ್ದು ಕಾಫಿ ಕುಡಿಯೋಣ ಅಂತ ಹೇಳಿ ಬಂದೆ. ಸೊ ಇವಾಗ ಕಾಫಿ ಬಿಸಿ ಮಾಡಿಕೊಂಡು ಕುಡಿದು ಅದಾದ ನಂತರ ಇವತ್ತು ಟಿಫನ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾವಿನಕಾಯಿ ಚಿತ್ರಾನ್ನ ಮಾಡಿಬಿಟ್ಟು ಅದಾದ ನಂತರ ನಾನು ಬ್ಯಾಂಕ್ ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನೂ ಬೇರೆ ಬೇರೆ ಕೆಲಸಗಳಿದೆ, ನೋಡೋಣ. ನಮ್ಮ ಅತ್ತೆಗೇನೋ ಬ್ಲೌಸ್ ಪೀಸ್ ತೊಗೊಂಡು ಬ್ಲೌಸ್ನೆಲ್ಲ ಸ್ಟಿಚ್ ಮಾಡೋಕ್ಕೆ ಕೊಡಬೇಕು. ಆ ಕೆಲಸ ಎಲ್ಲನೂ ಇವತ್ತು ಒಟ್ಟಿಗೆ ಮುಗಿಸ್ಕೊಳ್ಳೋಣ. ಬೆಳಿಗ್ಗೆ ಬೆಳಿಗ್ಗೆನೇ, ಅಂದರೆ ನೈಟೆಲ್ಲ ಪೂರ್ತಿ ಮಳೆ ಊದಿದೆ. ಎಷ್ಟು ಮಳೆ ಅಂದರೆ ಫುಲ್ಲು ರೋಡಲ್ಲೆಲ್ಲ ಮಳೆ ನಿಂತಿದೆ, ಜೊತೆಗೆ ಈ ಪಾಟ್ಗಳಲ್ಲೆಲ್ಲ ಮಳೆ ನಿಂತಿದೆ, ಮಳೆ ನೀರು ಆ ಥರ ಆಗೋಗ್ಬಿಟ್ಟಿದೆ ಇವತ್ತಿನ ವೆದರು. ಸೊ ಆ ವೆದರ್ಗೆ ಬಿಸಿ ಬಿಸಿ ಕಾಫಿ ಕುಡಿದ್ರೆ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಕಾಫಿ ಕುಡಿದ್ಬಿಟ್ಟು ಟಿಫನ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಬಿಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಇಲ್ಲೇನಪ್ಪ ಬಿಸಿ ಮಾಡ್ತಿದ್ ಅಂದರೆ ಇಟ್ಟಿದ್ದೀರಾ ಅಂತ ನೀವು ಅಂದ್ಕೊಂಡ್ರೆ, ಅದು ರಾತ್ರಿ ಸಾಂಬಾರಿತ್ತು, ಸುಮ್ಮನೆ ವೇಸ್ಟ್ ಆಗೋ ಬದಲು ಬಿಸಿ ಮಾಡಿಟ್ರೆ ಮಧ್ಯಾಹ್ನ ತಿನ್ಕೋಬೋದು, ಸಂಜೆಗೆ ಬೇಕಾದರೆ ಫ್ರೆಶ್ ಆಗಿ ಏನಾದರೂ ಮಾಡ್ಕೋಬೋದಲ್ವ ಅಂತ. ಇವಾಗ ಇಲ್ಲಿ ಸಾಂಬಾರ್ಗೆ ಕುದಿಯೋದಕ್ಕೆ ಇಟ್ಟಿದ್ದೀನಿ, ಇಲ್ಲಿ ರೈಸ್ಗೆ ಇಟ್ಟಿದ್ದೀನಿ. ಇವಾಗ ಮಾವಿನಕಾಯಿ ತೊಗೊಂಡು ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ತುರ್ಕೊಂಡು ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ರೆಡಿ ಮಾಡಿಕೊಂಡು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಚಿತ್ರಾನ್ನಕ್ಕೆ ಎಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಮಾವಿನಕಾಯಿನ ತುರ್ದಿಲ್ಲಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಇಟ್ಕೊಂಡಿದ್ದೀನಿ, ಮತ್ತು ಇಲ್ಲೊಂದೆರಡು ಅಂದರೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಮಾಡೋಣ ಬನ್ನಿ, ಯಾವ ರೀತಿ ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ರೈಸ್ ಅಂತೂ ವಿಸಿಲೆಲ್ಲ ಆಯಿತು. ಸೊ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಇಲ್ಲಿಗೆ ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಇಟ್ಕೊಂಡು ಇವಾಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಸೊ ನಿನ್ನೆ ನಾನು ವಡೆ ಸುಟ್ಟಿದ್ದೆ, ಸೊ ಅದೇ ಎಣ್ಣೆ ಇದೆ, ಅದನ್ನೇ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ ನಂತರ ಕಡಲೆಬೇಳೆ, ಕಡಲೆ ಬೀಜ ಬೆಂದ ನಂತರ ಇಲ್ಲಿ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಸೊ ಇಷ್ಟೆಲ್ಲ ಹಾಕೊಂಡಿದ್ದಾದ್ಮೇಲೆ ಫ್ರೆಂಡ್ಸ್, ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತೀನಿ, ಯಾಕಂದರೆ ಇಲ್ಲಾಂದರೆ ಸಿಡಿದು ಎಲ್ಲ ಗೋಡೆ ಎಲ್ಲನೂ ಜಿಡ್ ಜಿಡ್ಡಾಗತ್ತೆ ಅಲ್ವಾ. ಅಟ್ಲೀಸ್ಟ್ ಈ ಥರ ಎಣ್ಣೆಲಿ ಸ್ವಲ್ಪ ಫ್ರೈ ಆಗೋ ಟೈಮಲ್ಲಿ ಹಾಕ್ಕೊಂಡ್ರೆ ಅಷ್ಟೊಂದೇನು ಸಿಡಿಯಲ್ಲ, ಅಷ್ಟೊಂದೇನೂ ಅಲ್ಲ, ಸಿಡಿಯೋದೇ ಇಲ್ಲ. ಸೊ ಹಾಗಾಗಿ ನಾನು ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತೀನಿ. ಸೊ ಇದೆಲ್ಲ ನೀಟಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ.
ಅದು ಆಗೋ ಟೈಮ್ಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಉಪ್ಪು ಹಾಕ್ಕೊಂಡಿದ್ದಾದ್ಮೇಲೆ ಮತ್ತೆ ಸ್ವಲ್ಪ ಫ್ರೈ ಮಾಡೋಣ. ಸೊ ಈ ಥರ ಫ್ರೈ ಆಗಬೇಕಾದ್ರೆ ಅರಿಶಿಣ ಪುಡಿ ಹಾಕ್ಕೊಳ್ಳೋಣ. ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಮಿಕ್ಸ್ ಮಾಡಿಕೊಂಡು ಅರಿಶಿಣ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದ ನಂತರ ನಾವೇನು ತುರಿದಿಟ್ಕೊಂಡಿರ್ತೀವಿ ಅಲ್ವಾ ಮಾವಿನಕಾಯಿ, ಅದನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾವು ಎಷ್ಟು ಎಣ್ಣೆ ಹಾಕಿದರೂ ಹೀರ್ಕೊಂಡು ಬಿಡತ್ತೆ ಮಾವಿನಕಾಯಿ ತುರಿ. ನೋಡಿ, ಎಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ಅಲ್ವಾ, ಈಗ ಒಂದು ಸ್ವಲ್ಪ ಆದರೂ ಎಣ್ಣೆ ಕಾಣಿಸ್ತಿದ್ಯಾ? ಇಲ್ಲ ಅಲ್ಲ. ಸೊ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬೆಂದ್ಕೊಳ್ಳಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿಯಾಗೋಗ್ಬಿಡತ್ತೆ ಮಾವಿನಕಾಯಿ ಚಿತ್ರಾನ್ನ. ಸೊ ಸಿಂಪಲ್ ಆ್ಯಂಡ್ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ನೀವು ಮನೇಲಿ ಟ್ರೈ ಮಾಡಿ, ಓಕೆನಾ? ಸೊ ಇದು ಫ್ರೈ ಆಯಿತು. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಫೈನಲ್ ಟಚ್ ಏನಿದೆ ಮಿಕ್ಸ್ ಮಾಡಿಕೊಂಡು ಮುಗಿಸಿದ್ರೆ ರೆಡಿ ಆಯಿತು ಮಾವಿನಕಾಯಿ ಚಿತ್ರಾನ್ನ. ಸೊ ಫ್ರೆಂಡ್ಸ್, ಇವಾಗಷ್ಟೇ ಸ್ನಾನ ಆಯಿತು. ಇವಾಗ ಹೂ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಈಗ ಬಿಸಿಲು ಬರ್ತಾಯಿದೆ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಸೊ ಹೂವು ತೊಗೊಂಡಿದ್ದೀನಿ. ಇವಾಗ ಹೋಗ್ಬಿಟ್ಟು ಪೂಜೆ ಮಾಡಿ ಟಿಫನ್ ತಿಂದು ಹೊರಡೋದು.
ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ. ಮುಂಚೆ ನಾನು ತೂಗು ದೀಪನ ಹಾಕಿದ್ದೆ, ಬಟ್ ಅದು ಯಾಕೋ ಅದು ತುಂಬ ಹಿಂಸೆ ಅನಿಸ್ತಿತ್ತು ಪಾತ್ರೆ ಎಲ್ಲ ತೊಳೆಯೋದಕ್ಕೆ. ಸೊ ಹಾಗಾಗಿ ತೆಗೆದ್ಬಿಟ್ಟು ಇವಾಗ ಈ ಥರ ದೀಪನ ಇಟ್ಟಿದ್ದೀನಿ. ಸೊ ಹಬ್ಬಗಳ ಟೈಮಲ್ಲಿ ಬೇಕಿದ್ದರೆ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ಒಂದು ಎರಡು ಜೋಕಾಲಿಗೆ ಬೆಲ್ನ ತಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಫೈನಲ್ ಆಗಿ ಈ ರೀತಿ ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದೀನಿ, ಓಕೆನಾ? ಸೊ ಬನ್ನಿ ಹೊರಗಡೆ ತೋರಿಸ್ತೀನಿ. ಹೊರಗಡೆನೂ ಸಹ ಸಿಂಪಲ್ಲಾಗಿ ಈ ಥರ ರಂಗೋಲಿ ಹಾಕ್ಕೊಂಡು ಅದಾದ ನಂತರ ಇಲ್ಲಿ ಸಾಂಬ್ರಾಣಿ ಹಾಕಿದ್ದೀನಿ. ಸೊ ಒಂಥರ ಮನೆಗೆ ಸಾಂಬ್ರಾಣಿ ಹಾಕೋದ್ರಿಂದ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಸ್ಮೆಲ್ಲೂ ಸಹ ಮನೆಯೆಲ್ಲ ಘಮ ಘಮ ಅನ್ನತ್ತೆ ಅನ್ನೋದಕ್ಕೋಸ್ಕರ. ಸೊ ಪೂಜೆ ಅಂತೂ ಎಲ್ಲ ಆಯಿತು, ಕೆಲಸನೂ ಸಹ ಎಲ್ಲ ಆಗಿದೆ. ಇವಾಗ ನಾನು ಸಹ ಟಿಫನ್ ತಿಂದು ಹೊರಡಬೇಕು. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಪೂಜೆ ಆಯಿತು, ಎಲ್ಲ ಆಯಿತು. ಇವಾಗ ಟಿಫನ್ ತಿನ್ನೋ ಟೈಮ್. ಸೊ ಇವಾಗ ಸ್ವಲ್ಪ ಟಿಫನ್ ತಿನ್ಬೇಡ, ತಿಂದ್ಬಿಟ್ಟು ಹೊರಡೋದಕ್ಕೆ ಸರಿ ಹೋಗುತ್ತೆ. ಸೊ 10:30ಗೆ, 10:30 11 ಹಂಗೆ ಹೊರಡೋಣ ಅಂದ್ಕೊಂಡಿದ್ದೀನಿ. ಫುಲ್ಲು ನೋಡಿ ಫಾಗ್ ಥರ ಬರ್ತಾಯಿದೆ ಮನೆ ಒಳಗಡೆ ಹೊಗೆ ಸಾಂಬ್ರಾಣಿದು. ಸೊ ಇವಾಗ ಫಸ್ಟು ಟಿಫನ್ ಮುಗಿಸ್ಬಿಟ್ಟು ಅದಾದ ನಂತರ ಬೇರೆ ಏನೆಲ್ಲ ಕೆಲಸ ಇದೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ಇವಾಗ ಬ್ಯಾಂಕ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಹೋಗಿ ಅಲ್ಲೆಲ್ಲ ಸ್ವಲ್ಪ ಯಾಕೋ ಓಕೆ ಹಾಗಾಗತ್ತೆ ಅದು, ಎತ್ಕೋ ಬೇಗ.
ಅಣ್ಣ, ಏನಿಲ್ವಲ್ಲ ಸೈಕಲಲ್ಲಿ?
ತಗೋ, ಲಾಕ್ ಮಾಡಿದ್ದು ಎರಡು. ನೀಟಾಗಿ ಲಾಕ್ ಮಾಡು.
ಸೊ ಫ್ರೆಂಡ್ಸ್, ನಾನು ಸಹ ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಇಲ್ಲಿ ಇದನ್ನು ತೊಗೊಳ್ಳೋಣ ಅಂತ ಹೇಳಿ ಬ್ಲೌಸ್ ಪೀಸ್ನ ಬಂದೆ. ಸೊ ಪ್ರಿಂಟೆಡ್ ಬೇಕು ಅಂತ ಹೇಳಿದರು. ಸರಿ ಅಂತ ಹೇಳಿಬಿಟ್ಟು ಪ್ರಿಂಟೆಡ್ ಬ್ಲೌಸ್ನ ನಾನು ತೊಗೊಂಡು ಸ್ಟಿಚ್ಗೆ ಹೊಲಿ ಹಾಕ್ಬಿಟ್ಟು ನಾನು ಮನೆಗೆ ಬಂದೆ. ಸೊ ಇಲ್ಲಿ ತೊಗೊಂಡಿದ್ದೀನಿ, ತುಂಬ ವೆರೈಟೀಸ್ ಆಫ್ ಏನು ಬ್ಲೌಸ್ ಪೀಸಸ್ ಸಿಗುತ್ತೆ. ಸೊ ಅಲ್ಲಿ ನಮ್ಗೆ ಯಾವ್ದು ಬೇಕು ಅದನ್ನು ಮ್ಯಾಚಿಂಗ್ ಮಾಡಿಕೊಂಡು ನಾವು ತೊಗೊಂಡಿರೋ ಅಂಥದ್ದು. ಸೊ ನಮ್ಮ ಅತ್ತೆಗೆ ಅಂತ ಅಂದರೆ ಅವ್ರಿಗೆ ಫ್ಲವರ್ಸ್ ಏನೋ ಬೇಕು ಅಂತ ಹೇಳಿದರು. ಸರಿ ಅಂತ ಹೇಳಿ ಅಲ್ಲಿಂದ ನಾನು ಒಂದು 4 ಇದನ್ನು ಕಟ್ ಮಾಡಿಸ್ಕೊಂಡು ಬ್ಲೌಸ್ ಪೀಸ್ನ ಹೊರಟೆ. ಸೊ ಮತ್ತೆ ನಾನು ಈವ್ನಿಂಗ್ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಯಾವುದೇ ಥರ ನಾನು ಮುಂದೆ ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸೊ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸೆಲ್ಫೆಲ್ಲ ಕ್ಲೀನ್ ಮಾಡಿ ಸೊ ಈ ಒಂದು ದಿನನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಹೀಗೆ ಸಪೋರ್ಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. So thank you for watching. See in the next mini vlog. Bye bye.